ತಾಯಿಯ ದರ್ಶನವನ್ನು ಪಡೀಲಿಕ್ಕೆ ಸಾವಿರಾರು ಜನರು ಬರ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ನ ರಮೇಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, 2024ರ ಜಾತ್ರಾ ಮಹೋತ್ಸವದ ಬಗ್ಗೆ ಏನು ಹೇಳ್ತೀರಾ, ಹಾಗೆ ಹೇಗೆ ಅನ್ನಿಸ್ತಾ ಇದೆ?
ಕಳೆದ ವರ್ಷಕ್ಕೆ ನೇಮಿಸ್ಕೊಂಡ್ಬಿಟ್ರೆ ಈ ಬಾರಿ ತುಂಬ ಸಾವಿರಾರು ಜನ ತಾಯಿ ದರ್ಶನಕ್ಕೆ ಮಾರಿಯಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಇಡೀ ಊರಿನ ಜನ ಹಬ್ಬದ ವಾತಾವರಣ ರೀತಿಯಲ್ಲಿ ಬರ್ತಾರೆ. ಟ್ರಾಫಿಕ್ಕು ಅದೇ ರೀತಿ ಜಾಮ್ ಆಗಿದೆ. ಪೊಲೀಸ್ನವರು ಮತ್ತು ರಕ್ಷಣಾ ಇಲಾಖೆಯವರು, ಸಮಿತಿಯವರು ಬಹಳ ಎಚ್ಚರಿಕೆಯಿಂದ ಎಲ್ಲರನ್ನ ಕೂಡ ಜಾಗರೂಕತೆ ನೋಡ್ಕೋತಾ ಇದ್ದಾರೆ. ಎಲ್ಲರೂ ಕೂಡ ಶಾಂತತೆಯಿಂದ ದೇವರ ದರ್ಶನವನ್ನು ಪಡಿತಾ ಇರ್ತಕ್ಕಂಥದ್ದು ಖುಷಿ ಕೊಡುತ್ತದೆ. ಒಟ್ಟಿನಲ್ಲಿ ಈ ಸರಿ ಮಾರಮ್ಮನ ಜಾತ್ರೆ ಅತ್ಯಂತ ಯಶಸ್ವಿ ಆಗುತ್ತೆ. ಮುಂದೆ ನಡೆಯುವ ಏನು 3 ತಿಂಗಳ ನಂತರ ಬರುವಂಥ ಮಳೆ ಬೆಳೆ ಹೆಚ್ಚು ಬಂದು ಎಲ್ಲ ರೈತರು ಮತ್ತು ಸಾರ್ವಜನಿಕರು ಇಡೀ ದೇಶ ಸಮೃದ್ಧಿಯಾಗಿ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಎಸ್, ಕೇಳಿದ್ರಲ್ಲ, ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಹೇಳಿ ಆಶಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada medium 24x7.